ಹಾಯ್, ಹಲೋ, ನಮಸ್ಕಾರ. Welcome back to our YouTube channel. First of all ಎಲ್ರಿಗೂ sankranti ಹಬ್ಬದ ಹಾರ್ದಿಕ ಶುಭಾಶಯಗಳು.
ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ, ದೇವರು ನಿಮ್ಗೆ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ಆ್ಯಂಡ್ ಈ ವ್ಲಾಗ್ ಏನು ಅಂದರೆ, ನಮ್ಮ srirangapatana ದ ಹತ್ರ ಇರೋ ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ ಇವತ್ತು lakshadeepa ಉತ್ಸವ ನಡೆಯುತ್ತೆ. makara Sankranti ಹಬ್ಬದ ದಿನ ಅದು ಸಹಜವಾಗಿ ನಡೆಯುತ್ತೆ. ಸೊ ಹಾಗಾಗಿ ಇದು ನಾವು ಫಸ್ಟ್ ಟೈಮ್ ಹೋಗ್ತಾ ಇರೋದು ಆ್ಯಂಡ್ ಫಸ್ಟ್ ಟೈಮ್ ನೋಡ್ತಾ ಇರೋದು, ಮುಂಚೆ ಎಲ್ಲೂ ಹೋಗಿಲ್ಲ. ಸೊ ಹಾಗಾಗಿ ಆ ಒಂದು ವ್ಲಾಗ್ ಆ್ಯಂಡ್ ನಮ್ಮ ಎಕ್ಸ್ಪೀರಿಯೆನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ಈ ಒಂದು ವ್ಲಾಗ್ನ ಮಾಡ್ತಾ ಇದ್ದೀವಿ. ಆ್ಯಂಡ್ ಅಲ್ಲಿ ದೇವ್ರ ದರ್ಶನ ಮಾಡಿಸ್ತೀವಿ, ಅಲ್ಲಿರೋ ವೈಬ್ಸ್ನ ನಿಮಗೆ ತೋರಿಸ್ತೀವಿ. ಸೊ ಹಾಗಾಗಿ ಈ ವಿಡಿಯೋನ ಪೂರ್ತಿ ನೋಡಿ. ಇದು ಒಂದು ದೇವಸ್ಥಾನ ಬಂದು ಸ್ಪಿರಿಚುವಲ್ ಆ್ಯಂಡ್ devotional vibes ಕೊಡುವಂಥ ಪ್ಲೇಸ್ ಅದು, ನಿಮ್ಮೆಲ್ರಿಗೂ ತೋರಿಸ್ತೀವಿ. ಸೊ ಬನ್ನಿ.
ಇನ್ನು ಯಾರ್ಯಾರು ಹೊಸದಾಗಿ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಓಕೆನಾ?
ಸೊ ಗೈಸ್, ಈಗ ನಾವು ಆ್ಯಂಡ್ ನಮ್ಮಮ್ಮ ಮೂರು ಜನ ಕೂಡ ಗಾಡೀಲಿ ಹೊರಟಿದ್ದೀವಿ ದೇವಸ್ಥಾನದ ಹತ್ರ. ಸಂಜೆ ಒಂದು ಆರೂವರೆ ಏಳು ಗಂಟೆ ಟೈಮ್ ಇದು. ಸೊ ಹಾಗಾಗಿ ಸ್ವಲ್ಪ ಕತ್ತಲೆ ಆಗಿದೆ. ನಮ್ಮ srirangapatana ಪೂರ್ತಿ ಲೈಟಿಂಗ್ಸಿಂದ ಡೆಕೋರೇಟ್ ಮಾಡಿದರು. ಫುಲ್ ಲೈಟಿಂಗ್ಸಿಂದ ಮಿಂಚ್ತಾ ಇತ್ತು ನಮ್ಮ srirangapatana ಅವತ್ತಂತೂ. ಇನ್ನೂ ಚೆನ್ನಾಗಿ ಮಾಡ್ತಾರೆ ದಸರಾ ಟೈಮಲ್ಲಿ, ಇದೇ ಕಡಿಮೆ. ಸೊ ಇಷ್ಟನ್ನು ನಾವು ವಿಡಿಯೋ ಮಾಡಿ ನಿಮಗೆ ತೋರಿಸ್ತಾ ಇದ್ದೀವಿ ನೋಡಿ. ಸೊ ಗೈಸ್, ನಾವೀಗ srirangapatana ಹತ್ರ ಬಂದ್ವಿ, ಬಟ್ ದೇವಸ್ಥಾನದ ಹತ್ರ ಇನ್ನೂ ಹೋಗಿಲ್ಲ. ಸಿಕ್ಕಾಪಟ್ಟೆ ಜನ. ನಾವು ಹಂಗೂ ಬೇಗನೆ ಬಂದ್ವಿ, ಆದರೂ ತುಂಬ ಜನ ಇದ್ದಾರೆ. ಇನ್ನು ದೇವಸ್ಥಾನದವರೆಗೂ ಹೋಗಬೇಕು. ಸೊ ಬನ್ನಿ ಹೋಗೋಣ.
So guys, finally ನಾವು ಲಕ್ಷ ದೀಪೋತ್ಸವನ ನೋಡಿಕೊಂಡು ದೇವಸ್ಥಾನದ ಹತ್ರ ಬಂದ್ವಿ. ಬಟ್ ಅಲ್ಲಂತೂ ಸಿಕ್ಕಾಪಟ್ಟೆ ಜನ ಇದ್ದರು, ಫುಲ್ಲು ಉದ್ದ ಇತ್ತು ಕ್ಯೂ ಅಂತೂ. ಇನ್ನು ಮನೆಗೆ ಹೋಗೋಷ್ಟ್ರಲ್ಲಿ ಲೇಟ್ ಆಗುತ್ತೆ ಅಂತ ಈಚೆನೇ ಕೈ ಮುಕ್ಕೊಂಡು ನಾವು ಏನಾದರೂ ಸ್ವಲ್ಪ ಚಾಟ್ಸ್ ತಿನ್ಕೊಂಡು ಹೋಗೋಣ ಅಂತ ಮಸಾಲೆ ಪುರಿ, ಪಾನಿಪುರಿ ತಿನ್ಕೊಂಡು ಹೊರಟಿದ್ದೀವಿ. ಸೊ ಇಷ್ಟಾಗಿತ್ತು ನಮ್ಮ sankranti ಹಬ್ಬದ ಲಕ್ಷ ದೀಪೋತ್ಸವ ಲಾಗ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ and please don't forget to subscribe. Thank you.